ಮಧ್ಯಪ್ರದೇಶದ ಇಂದೋರ್ನಲ್ಲಿ ವಾಸ ಮಾಡ್ತಿದ್ದ ಇವಳ ಹೆಸರು ಆಯುಷಿ ಅಲಿಯಾಸ್ ಶ್ರದ್ಧಾ ತಿವಾರಿ ಅಂತ. ಇದೇ ವರ್ಷ ಆಗಸ್ಟ್ ಇಪ್ಪತ್ಮೂರರ ಸಂಜೆ ಹೊಸ ಬಟ್ಟೆಯನ್ನ ಹಾಕೊಂಡು ಚೆನ್ನಾಗಿ ರೆಡಿಯಾಗಿದ್ಲು. ಇವಳ ಅಪ್ಪನಿಗೆ ಗೊತ್ತಾಗದಂತೆ ಮನೆಯಲ್ಲಿ ಐದು ಸಾವಿರವನ್ನ ತಗೊಂಡು ಮನೆ ಬಿಟ್ಟಿದ್ಲು. ಅವಳ ಕುತ್ತಿಗೆಯಲ್ಲಿ ಚಿನ್ನದ ಚೈನ್ ಕೂಡ ಇತ್ತು. ಏನಾದ್ರೂ ಸಮಸ್ಯೆ ಬಂದ್ರೆ ಅದು ಸಹಾಯಕ್ಕೆ ಬರುತ್ತೆ ಅಂತ ಅನ್ಕೊಂಡಿದ್ಲು. ತಕ್ಷಣ ಇವಳ ಲವರ್ಗೆ ಕಾಲ್ ಮಾಡಿ ವಿಷಯವನ್ನ ಹೇಳಿದ್ಲು. ಅವನು ಕೂಡ ಬೇಗ ಬಂದು ಬಿಡು ಅಂತ ಹೇಳಿದ್ದ. ಮಧ್ಯರಾತ್ರಿ ಎರಡು ಗಂಟೆ ಟೈಮಲ್ಲಿ ತನ್ನ ತಂದೆ ತಾಯಿ ನಿದ್ರೆ ಮಾಡ್ತಿರೋದನ್ನ ಗಮನಿಸಿ ಲಾಕ್ ಮಾಡಿದ್ದ ಡೋರ್ನ ಓಪನ್ ಮಾಡ್ಕೊಂಡು ಅರ್ಧ ರಾತ್ರಿಯಲ್ಲೇ ಮನೆ ಹತ್ತಿರವಿದ್ದ ರೈಲ್ವೆ ಸ್ಟೇಷನ್ಗೆ ಬಂದಿದ್ಲು. ಆದ್ರೆ ಇವಳ ಬಾಯ್ ಫ್ರೆಂಡ್ ಮಾತ್ರ ಎಲ್ಲೂ ಕಾಣಿಸಿರ್ಲಿಲ್ಲ. ಇದರಿಂದ ಶ್ರದ್ಧಾಗೆ ಶಾಕ್ ಆಗಿತ್ತು. ಆದ್ರೂ ತನ್ನ ಪ್ರಿಯಕರ ಸಾರ್ಥಕ್ ಬಂದೇ ಬರ್ತಾನೆ ಅನ್ನೋ ನಂಬಿಕೆಯಲ್ಲೇ ಅವಳು ಅವನಿಗಾಗಿ ಕಾದು ಕೂತಿದ್ಲು. ಯಾಕಂದ್ರೆ ಇಬ್ರು ಲವ್ ಮಾಡ್ತಿದ್ದು ಮನೆ ಬಿಟ್ಟು ಓಡೋಗೋಕೆ ಇಬ್ರು ಪ್ಲಾನ್ ಮಾಡ್ಕೊಂಡಿದ್ರು. ಮನೆ ಬಿಟ್ಟು ಬಂದಿದ್ದ ಶ್ರದ್ಧಾ ರೈಲ್ವೆ ಸ್ಟೇಷನ್ ನಲ್ಲಿ ಕೂತಿದ್ಲು. ಅವರಿಬ್ರು ಹೋಗ್ಬೇಕು ಅನ್ಕೊಂಡಿದ್ದ ಟ್ರೈನ್ ಕೂಡ ಹೊರಟು ಹೋಗಿತ್ತು. ಇನ್ನೊಂದ್ ಕಡೆ ಸಾರ್ಥಕ್ಗೆ ಫೋನ್ ಮಾಡಿದ್ರೆ ಅವನು ರಿಸೀವ್ ಮಾಡ್ತಾ ಇರ್ಲಿಲ್ಲ. ಇದರಿಂದ ಕಂಗಾಲಾಗಿ ಅವಳು ಅವನಿಗೆ ಮೆಸೇಜ್ ಮಾಡೋಕೆ ಶುರು ಮಾಡಿದ್ಲು. ಆದ್ರೂ ಅವನು ಒಂದೇ ಒಂದು ರಿಪ್ಲೈ ಕೂಡ ಕೊಟ್ಟಿರ್ಲಿಲ್ಲ. ಸ್ವಲ್ಪ ಸಮಯದ ನಂತರ ಡೇಟಾ ಕೂಡ ಆಫ್ ಮಾಡಿದ್ದ. ಆಗ ಅವಳಿಗೆ ಸೀನ್ ಕಂಪ್ಲೀಟ್ ಆಗಿ ಅರ್ಥವಾಗಿತ್ತು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದವನು ಇವಳಿಗೆ ಕೈ ಕೊಟ್ಟಿದ್ದ. ಇಬ್ರು ಸೇರಿ ಮೂರು ವರ್ಷಗಳಿಂದ ಲವ್ ಅಲ್ಲಿದ್ದು ಸಿನಿಮಾ ಪಾರ್ಕ್ ಅಂತೆಲ್ಲ ಸುತ್ತಾಡ್ತಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇವರ ಮನೆಯಲ್ಲಿ ಇವರಿಬ್ಬರ ಲವ್ಗೆ ವಿರೋಧ ಬಂದಿದ್ರಿಂದ ಓಡೋಗಿ ಮದುವೆಯಾಗೋಣ ಅಂತ ಅನ್ಕೊಂಡಿದ್ರು. ಇದಕ್ಕೆ ಸಾರ್ಥಕ್ ಕೂಡ ಸರಿ ಅಂದಿದ್ದ. ಶ್ರದ್ಧಾನ ಮನೆಯಿಂದ ಬರುವಂತೆ ಹೇಳಿ ಅವನು ಬಾರದೆ ಇವಳಿಗೆ ಕೈ ಕೊಟ್ಟಿದ್ದ. ಇದರಿಂದ ಒಬ್ಬಂಟಿಯಾಗಿ ರೈಲ್ವೆ ಸ್ಟೇಷನ್ ನಲ್ಲಿ ಶ್ರದ್ಧಾ ಕೂತಿದ್ಲು. ಸಮಯ ಕೂಡ ಮೀರಿತ್ತು. ಒಟ್ಟು ಇನ್ನೂರ ಹತ್ತು ಸಲ ಕಾಲ್ ಮಾಡಿದ್ಲು. ನೂರ ಇಪ್ಪತ್ತಕ್ಕೂ ಹೆಚ್ಚು ಮೆಸೇಜ್ಗಳನ್ನ ಮಾಡಿದ್ಲು. ಆದ್ರೂ ಏನು ಪ್ರಯೋಜನವಾಗಿರ್ಲಿಲ್ಲ. ಅತ್ತ ವಾಪಸ್ ಮನೆಗೆ ಹೋಗ್ಬೇಕು ಅಂತಾನು ಇವಳಿಗೆ ಅನಿಸ್ಲಿಲ್ಲ. ಅದಕ್ಕೆ ಬೇರೆ ಟಿಕೆಟ್ ತಗೊಂಡವಳು ಇನ್ನೊಂದು ಟ್ರೈನ್ನ ಹತ್ತಿ ಹೊರಟು ಹೋಗಿದ್ಲು. ಬೆಳಗ್ಗೆ ಶ್ರದ್ಧಾ ಪೋಷಕರಿಗೆ ಮಗಳು ಮನೆಯಲ್ಲಿಲ್ಲ ಅನ್ನೋ ವಿಷಯ ತಿಳಿದು ಶಾಕ್ ಆಗಿದ್ರು. ಬಾಗಿಲು ಕೂಡ ತೆಗೆದಿತ್ತು. ಕಂಗಾಲಾಗಿ ಅವಳಿಗೆ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ತಕ್ಷಣ ಹತ್ರದಲ್ಲಿದ್ದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು. ತನಿಖೆಯನ್ನ ಕೈಗೆತ್ತಿಕೊಂಡ ಪೊಲೀಸರು ಮೊದಲು ಅವರ ಗಲ್ಲಿಯಲ್ಲಿದ್ದ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದ್ರು. ಆಗ ಶ್ರದ್ಧಾ ಒಬ್ಬಂಟಿಯಾಗಿ ಬ್ಯಾಗ್ ತಗೊಂಡು ಹೋಗ್ತಿರೋದು ಕಂಡು ಬಂದಿತ್ತು. ತಕ್ಷಣ ಅವಳಿಗಾಗಿ ಹುಡುಕಾಟ ಶುರು ಮಾಡಿದ ಪೊಲೀಸರು ಅವಳ ಕಾಲ್ ರೆಕಾರ್ಡ್ನ ಚೆಕ್ ಮಾಡಿದ್ರು. ಆಗ ಸಾರ್ಥಕ್ ಅನ್ನೋ ಹುಡುಗನಿಗೆ ಹೆಚ್ಚು ಸಲ ಫೋನ್ ಮಾಡಿರೋದು ಕಂಡು ಬಂದಿತ್ತು. ಪೊಲೀಸರು ಸಾರ್ಥಕ್ಗೆ ಕಾಲ್ ಮಾಡಿ ವಿಚಾರಿಸಿದಾಗ ಅವನು ನನಗೇನು ಗೊತ್ತಿಲ್ಲ, ನಾನು ರಾತ್ರಿಯೆಲ್ಲ ಮನೆಯಲ್ಲೇ ಮಲಗಿದ್ದೆ, ಶ್ರದ್ಧಾ ನನಗೆ ಪದೇ ಪದೇ ಕಾಲ್ ಹಾಗೂ ಮೆಸೇಜ್ ಮಾಡ್ತಲೇ ಇದ್ಲು, ಇದರಿಂದ ನಾನು ಫೋನ್ನ ಸ್ವಿಚ್ ಆಫ್ ಮಾಡಿ ನನ್ನ ಪಾಡಿಗೆ ನಾನು ಮಲಗಿಬಿಟ್ಟೆ ಅಂತ ಹೇಳಿದ್ದ.
ಸಾರ್ಥಕ್ ತಂದೆ ತಾಯಿ ಕೂಡ ನನ್ನ ಮಗ ರಾತ್ರಿಯೆಲ್ಲ ಮನೆಯಲ್ಲೇ ಇದ್ದ ಅಂತ ಹೇಳಿದ್ರು. ಆದ್ರೆ ಇಲ್ಲೇ ಸಾರ್ಥಕ್ ತನ್ನ ಹಾಗೂ ಶ್ರದ್ಧಾ ನಡುವೆ ಇದ್ದ ಲವ್ ಮ್ಯಾಟರ್ನ ಹೇಳದೆ ಮುಚ್ಚಿಟ್ಟಿದ್ದ. ಇನ್ನೊಂದ್ ಕಡೆ ಶ್ರದ್ಧಾ ಪೋಷಕರು ಗಾಬರಿಯಾಗಿದ್ರು. ಇದರಿಂದ ಶ್ರದ್ಧಾಗಾಗಿ ಹುಡುಕಾಟ ನಡೆಸೋಕೆ ಪೊಲೀಸರು ವಿಶೇಷ ತಂಡಗಳನ್ನ ರಚಿಸಿದ್ರು. ಸಾರ್ಥಕ್ ಜೊತೆ ಪ್ರೀತಿಯ ವಿಚಾರ ತನಿಖೆಯ ವೇಳೆ ಪೊಲೀಸರಿಗೆ ಗೊತ್ತಾಗಿತ್ತು. ಶ್ರದ್ಧಾ ಸ್ನೇಹಿತರು ಈ ವಿಚಾರವನ್ನ ಅವಳ ತಂದೆ ತಾಯಿಗೆ ಹೇಳಿದ್ರು. ಆಗ ಸಾರ್ಥಕ್ನ ವಿಚಾರಿಸಿದಾಗ ನಮ್ಮದು ಫ್ರೆಂಡ್ಶಿಪ್ ಅಷ್ಟೇ, ನಮ್ಮಿಬ್ಬರ ಮಧ್ಯೆ ಲವ್ ಇರ್ಲಿಲ್ಲ, ನಾವಿಬ್ರು ಕ್ಲೋಸ್ ಫ್ರೆಂಡ್ಸ್ ಅಷ್ಟೇ ಅಂತ ಹೇಳಿದ್ದ. ಇದರಿಂದ ಶ್ರದ್ಧಾ ತಂದೆ ತಾಯಿಗೆ ಮತ್ತಷ್ಟು ಗಾಬರಿಯಾಗಿತ್ತು. ಅವಳ ಫ್ರೆಂಡ್ಸ್ ನೋಡಿದ್ರೆ ಲವ್ ಅಂತಿದ್ರು, ಇವನು ನೋಡಿದ್ರೆ ನಾವು ಜಸ್ಟ್ ಫ್ರೆಂಡ್ಸ್ ಅಂತಿದ್ದ. ಪೊಲೀಸರು ಎಷ್ಟೇ ವಿಚಾರಿಸಿದ್ರು ನಾವು ಒಳ್ಳೆ ಸ್ನೇಹಿತರಷ್ಟೇ ಅಂತಾನೆ ಹೇಳ್ತಿದ್ದ. ಅವನು ಮನೆಯಲ್ಲೇ ಇದ್ದ, ಆದ್ರೆ ಶ್ರದ್ಧಾ ಎಲ್ಲಿದ್ದಾಳೋ ಗೊತ್ತಿರಲಿಲ್ಲ. ಹೀಗೆ ಪೊಲೀಸರು ಶ್ರದ್ಧಾ ಕೇಸ್ನ ತನಿಖೆ ಕೈಗೆತ್ತಿಕೊಂಡು ಒಂದು ವಾರವೇ ಕಳೆದು ಹೋಗಿತ್ತು. ಒಂದು ವಾರದ ನಂತರ ಇದ್ದಕ್ಕಿದ್ದಂತೆ ಇಂದೋರ್ ಪೊಲೀಸ್ ಸ್ಟೇಷನ್ಗೆ ಶ್ರದ್ಧಾ ಒಬ್ಬ ವ್ಯಕ್ತಿಯ ಜೊತೆ ಎಂಟ್ರಿ ಕೊಟ್ಟಿದ್ಲು. ಶ್ರದ್ಧಾನ ಪೊಲೀಸರು ಏನಾಯ್ತು ಅಂತ ವಿಚಾರಿಸಿದಾಗ ಅವಳು ಅಸಲಿ ಕಥೆಯನ್ನ ಹೇಳಿದ್ಲು. ನಾನು ಸಾರ್ಥಕ್ ಅನ್ನೋ ಹುಡುಗನನ್ನ ಲವ್ ಮಾಡ್ತಿದ್ದೆ, ಆದ್ರೆ ಅವನು ನನಗೆ ಕೈ ಕೊಟ್ಟ, ಮನೆ ಬಿಟ್ಟು ಓಡ್ ಹೋಗೋಣ ಅಂತ ನನಗೆ ಹೇಳಿದ್ದ. ಆದ್ರೆ ಅರ್ಧರಾತ್ರಿಯಲ್ಲಿ ನನ್ನ ರೈಲ್ವೆ ಸ್ಟೇಷನ್ಗೆ ಬರೋಕೆ ಹೇಳಿ ಅವನು ಬರ್ಲಿಲ್ಲ. ಇಬ್ರು ಓಡೋಗಿ ಮದುವೆಯಾಗ್ಬೇಕು ಅಂತ ಅನ್ಕೊಂಡಿದ್ವಿ. ಬಿ ಬಿ ಎ ಪೂರ್ತಿಯಾಗದಿದ್ರು ಇಬ್ರು ಒಳ್ಳೆ ಕೆಲಸಕ್ಕೆ ಹೋಗಿ ಬದುಕ್ಬೇಕು ಅಂತ ಅನ್ಕೊಂಡಿದ್ವಿ. ಆದ್ರೆ ಸಾರ್ಥಕ್ ನನಗೆ ಮೋಸ ಮಾಡಿದಾನೆ. ಅವತ್ತು ಬೆಳಗಾಗೋ ತನಕ ನಾನು ಅವನಿಗಾಗಿ ರೈಲ್ವೆ ಸ್ಟೇಷನ್ ಅಲ್ಲೇ ಕಾದಿದ್ದೆ. ಆಮೇಲೆ ಬೇರೆ ಟ್ರೈನ್ ಹತ್ತಿ ಅಲ್ಲಿಂದ ಹೊರಟು ಹೋದೆ ಅಂತ ಶ್ರದ್ಧಾ ನಡೆದ ಘಟನೆಯನ್ನ ವಿವರಿಸಿದ್ಲು. ಅಲ್ಲದೆ ಬೇರೆ ಸ್ಟೇಷನ್ ಅಲ್ಲಿ ಟ್ರೈನ್ ಇಳಿದು ಒಂದು ದಿನ ಪೂರ್ತಿ ಅಳ್ತಾ ಅಲ್ಲೇ ಕೂತಿದ್ದೆ. ಆಗ ರೈಲ್ವೆ ನಿಲ್ದಾಣದಿಂದ ಹೊರಗೆ ಬಂದಾಗ ನನಗೆ ಕರಣ್ ಅನ್ನೋನು ಪರಿಚಯವಾಗಿದ್ದ. ನನ್ನ ಬಗ್ಗೆ ವಿಚಾರಿಸಿದ್ದ. ನಿನಗೆ ಏನಾದ್ರೂ ಸಹಾಯ ಬೇಕಾ ಅಂತಾನು ಕೇಳಿದ್ದ. ಆಗ ಅವನಿಗೂ ನನ್ನ ಲವ್ ಸ್ಟೋರಿನ ಪೂರ್ತಿಯಾಗಿ ಹೇಳಿದ್ದೆ. ಅದಕ್ಕೆ ಅವನು ನನ್ನ ಕಷ್ಟವನ್ನ ಅರ್ಥ ಮಾಡ್ಕೊಂಡು ಹೋಟೆಲ್ಗೆ ಕರ್ಕೊಂಡು ಹೋಗಿ ಊಟವನ್ನ ಕೊಡಿಸಿದ್ದ. ಕಣ್ಣೀರು ಹಾಕ್ತಿದ್ದ ನನಗೆ ಸಮಾಧಾನ ಮಾಡಿದ್ದ. ನಂತರ ನೀನು ನನಗೆ ತುಂಬಾ ಇಷ್ಟ ಆಗಿದ್ದೀಯಾ, ನಿನ್ನ ಅಮಾಯಕತನ ನನಗೆ ಇಷ್ಟವಾಯ್ತು, ನಿನ್ನಂತ ಒಳ್ಳೆ ಮನಸ್ಸಿನ ಹುಡುಗಿನೇ ನನಗೂ ಬೇಕಿತ್ತು, ನೀನು ಒಪ್ಕೊಂಡ್ರೆ ನಾನು ನಿನ್ನ ಮದುವೆಯಾಗ್ತೀನಿ ಅಂತ ಕೇಳಿದ್ದ. ಅವನು ಹೇಳಿದ ಮಾತಿಗೆ ನನ್ನ ಮನಸ್ಸು ಕೂಡ ಕರಗಿತ್ತು. ಆಗ ಇವನನ್ನ ಒಂದು ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮದುವೆಯಾದೆ ಅಂತ ಶ್ರದ್ಧಾ ನಡೆದ ಘಟನೆಯನ್ನೆಲ್ಲ ಪೊಲೀಸರ ಮುಂದೆ ವಿವರಿಸಿದ್ಲು. ಅಲ್ಲದೆ ಪಕ್ಕದಲ್ಲೇ ನಿಂತಿದ್ದ ತನ್ನ ಹೊಸ ಗಂಡನನ್ನು ಪೊಲೀಸರಿಗೆ ಪರಿಚಯ ಮಾಡಿಕೊಟ್ಟಿದ್ಲು. ಶ್ರದ್ಧಾಳನ್ನ ಮದುವೆಯಾಗಿದ್ದವನ ಹೆಸರು ಕರಣ್ ಅಂತ. ಇವನು ಕಾಲೇಜು ಒಂದರಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಿದ್ದ. ತಿಂಗಳಿಗೆ ಹದಿನೆಂಟು ಸಾವಿರ ಸಂಬಳ ಬರ್ತಿತ್ತು. ಅವನು ಪಿ ಯು ಸಿ ಕೂಡ ಪಾಸ್ ಮಾಡಿರ್ಲಿಲ್ಲ. ಆದ್ರೆ ಶ್ರದ್ಧಾ ಬಿ ಬಿ ಎ ಓದ್ತಿದ್ಲು. ಅಲ್ಲದೆ ಇಡೀ ಕ್ಲಾಸ್ಗೆ ಇವಳೇ ಟಾಪರ್ ಆಗಿದ್ಲು. ಕಾಲೇಜಲ್ಲಿ ಸಾರ್ಥಕ್ನ ಲವ್ ಮಾಡ್ತಿದ್ದ ಇವಳು ಅವನು ಮೋಸ ಮಾಡ್ದ ಅಂತ ಮಾರನೇ ದಿನವೇ ಇನ್ನೊಬ್ಬನನ್ನ ಲವ್ ಮಾಡಿದ್ಲು. ಲವ್ ಮಾಡಿದ್ದು ಸಾಲ್ದು ಅಂತ ಮದುವೆ ಕೂಡ ಆಗ್ಬಿಟ್ಟಿದ್ಲು. ಪೊಲೀಸರು ತಕ್ಷಣ ಸಾರ್ಥಕ್ನ ಪೊಲೀಸ್ ಸ್ಟೇಷನ್ಗೆ ಕರೆಸಿದ್ರು. ನೀನು ಶ್ರದ್ಧಾಗೆ ಮೋಸ ಮಾಡಿದ್ದು ನಿಜಾನ ಅಂತ ವಿಚಾರಿಸಿದಾಗ ಅವನು ಅವನ ವರ್ಷನ್ ಸ್ಟೋರಿಯನ್ನ ಹೇಳಿದ್ದ.
ನಾವಿಬ್ರು ಲವ್ ಮಾಡ್ತಿದ್ದಿದ್ದು ನಿಜ, ಓದು ಮುಗಿದ ನಂತರ ಮದುವೆಯಾಗಬೇಕು ಅಂತ ಅನ್ಕೊಂಡಿದ್ವಿ. ಆದ್ರೆ ಶ್ರದ್ಧಾ ದಿನ ಮದುವೆಯಾಗು ಅಂತ ಟಾರ್ಚರ್ ಕೊಡ್ತಿದ್ಲು. ಅದಕ್ಕೆ ನಾನು ಅವಳ ನಂಬರ್ನ ಬ್ಲಾಕ್ ಮಾಡಿದ್ದೆ ಅಂತ ನಡೆದ ವಿಚಾರವನ್ನ ಸಾರ್ಥಕ್ ಪೊಲೀಸರ ಮುಂದೆ ವಿವರಿಸಿದ್ದ. ಇದರಿಂದ ಪೊಲೀಸರು ಸಾರ್ಥಕ್ಗೆ ಕ್ಲಾಸ್ ತಗೊಂಡಿದ್ರು. ನೀನು ಅವಳ ನಂಬರ್ನ ಬ್ಲಾಕ್ ಮಾಡಿದ್ರೆ ಇಬ್ಬರ ನಡುವೆ ಕಾಂಟ್ಯಾಕ್ಟ್ ಹೇಗೆ ತಪ್ಪಿ ಹೋಗುತ್ತೆ? ಅವಳೇನಾದ್ರೂ ಈಗ ನಿನ್ನ ಮೇಲೆ ಕೇಸ್ ಹಾಕಿದ್ರೆ ನೀನು ಜೈಲಿಗೆ ಹೋಗ್ಬೇಕಾಗುತ್ತೆ. ಅರ್ಧ ರಾತ್ರಿಯಲ್ಲಿ ಅವಳನ್ನ ಮನೆಯಿಂದ ಬರೋಕೆ ಯಾಕೆ ಹೇಳಿದೆ ಅಂತ ಪೊಲೀಸರು ಸಾರ್ಥಕ್ಗೆ ಜಾಡಿಸಿದ್ರು. ಮತ್ತೊಂದು ಕಡೆ ಪೊಲೀಸರು ಶ್ರದ್ಧಾ ತಂದೆ ತಾಯಿಗೂ ವಿಷಯವನ್ನ ತಿಳಿಸಿ ಪೊಲೀಸ್ ಸ್ಟೇಷನ್ಗೆ ಕರೆಸಿಕೊಂಡಿದ್ರು. ಮಗಳು ಯಾರನ್ನೋ ಮದುವೆಯಾಗಿ ಬಂದು ಪೊಲೀಸ್ ಸ್ಟೇಷನ್ ನಲ್ಲಿ ನಿಂತಿರೋದನ್ನ ನೋಡಿ ಶ್ರದ್ಧಾ ತಂದೆ ತಾಯಿ ಶಾಕ್ ಆಗಿದ್ರು. ನನ್ನ ಮಗಳ ಮಾನಸಿಕ ಸ್ಥಿತಿ ಸರಿಯಾಗಿಲ್ಲ, ತುಂಬಾ ದಿನಗಳಿಂದ ಅವಳನ್ನ ಒಬ್ಬ ಮಂತ್ರವಾದಿಯ ಹತ್ರ ತೋರಿಸ್ತಾ ಇದ್ದೀವಿ, ಅವಳಿಗೆ ಏನಾಗಿದೆಯೋ ಗೊತ್ತಿಲ್ಲ. ಹೀಗಾಗಿ ಅವಳ ಮದುವೆಯನ್ನ ರದ್ದು ಮಾಡುವಂತೆ ಶ್ರದ್ಧಾ ತಂದೆ ತಾಯಿ ಪೊಲೀಸರನ್ನ ಕೇಳ್ಕೊಂಡಿದ್ರು. ನನ್ನ ಮಗಳಿಗೆ ಮನೆಗೆ ಬಂದ್ರೆ ಐವತ್ತು ಸಾವಿರ ಕೊಡೋದಾಗಿ ಮೆಸೇಜ್ ಮಾಡಿದ್ದೆ, ಆದ್ರೆ ಹತ್ತು ಸಾವಿರ ಕೊಟ್ರೆ ನಾನೇ ಮನೆಗೆ ಬರ್ತೀನಿ ಅಂತ ಶ್ರದ್ಧಾ ಮೆಸೇಜ್ ಮಾಡಿದ್ಲು. ಇದರಿಂದ ನಾನು ಹಣವನ್ನ ಕಳಿಸಿದ್ದೆ ಅಂತ ಶ್ರದ್ಧಾ ತಂದೆ ಮೆಸೇಜ್ಗಳನ್ನ ತೋರಿಸಿದ್ದ. ಇದರಿಂದ ಈ ಕೇಸ್ನ ತನಿಖೆ ನಡೆಸ್ತಿದ್ದ ಪೊಲೀಸರು ಇನ್ನಷ್ಟು ಗೊಂದಲಕ್ಕೀಡಾಗಿದ್ರು. ಶ್ರದ್ಧಾನ ಮದುವೆಯಾಗಿದ್ದ ಕರಣ್ ಪ್ರಾಮಾಣಿಕತೆಯನ್ನ ಪೊಲೀಸರು ನಂಬೋಕೆ ರೆಡಿ ಇರಲಿಲ್ಲ. ಪೊಲೀಸರು ಇವನನ್ನ ಸ್ವಲ್ಪ ಸ್ಟ್ರಾಂಗ್ ಆಗಿ ಕೇಳಿದ್ರು. ಮದುವೆ ಹೆಸರಲ್ಲಿ ಶ್ರದ್ಧಾನ ಬಳಸಿಕೊಳ್ಳೋಕೆ ಟ್ರೈ ಮಾಡ್ತಾ ಇದೀಯಾ ಅಂತಾನು ಕೇಳಿದ್ರು. ಅವಳು ನೋಡಿದ್ರೆ ಅಮಾಯಕ ಹುಡುಗಿಯಂತೆ ಕಾಣ್ತಾಳೆ, ನೀನು ಅವಳನ್ನ ಯಾವ ಉದ್ದೇಶದಿಂದ ಮದುವೆಯಾದ ಹೇಳು ಅಂತ ಪೊಲೀಸರು ಕರಣ್ಗೆ ಬೆಂಡೆತ್ತಿದ್ರು. ಆಗ್ಲೇ ಈ ಸುಂದ್ರಿ ಅವನನ್ನ ಹೆದರಿಸಿದ್ರೆ ನಾನು ಪ್ರಾಣಹರಣ ಮಾಡ್ಕೊಳ್ತೀನಿ ಅಂತ ಪೊಲೀಸರನ್ನೇ ಹೆದರಿಸಿದ್ಲು. ಇತ್ತ ಕರಣ್ ನಾನು ಅವಳನ್ನ ಕಾಪಾಡಿದ್ದೀನಿ, ಹೀಗಾಗಿ ನಾನೇ ಅವಳನ್ನ ಮದುವೆಯಾದೆ ಅಂತ ಹೇಳಿದ್ದ. ಶ್ರದ್ಧಾ ಪೋಷಕರು ಮಗಳ ಮನವೊಲಿಸಿ ಅವಳನ್ನ ಮನೆಗೆ ಕಳಿಸಿಕೊಡಿ ಅಂತ ಪೊಲೀಸರಿಗೆ ದುಂಬಾಲು ಬಿದ್ದಿದ್ರು. ಇದರಿಂದ ಪೊಲೀಸರಿಗೆ ತ್ರಿಶಂಕು ಸ್ಥಿತಿ ಎದುರಾಗಿತ್ತು. ಆಗ್ಲೇ ಶ್ರದ್ಧಾ ನಾನು ಮನೆಗೆ ಹೋಗೋದಿಲ್ಲ, ನಾನು ಕರಣ್ ಜೊತೆನೆ ಹೋಗ್ತೀನಿ ಅಂತ ಪಟ್ಟು ಹಿಡಿದಿದ್ಲು. ಇವಳ ಹತ್ರ ಮ್ಯಾರೇಜ್ ಸರ್ಟಿಫಿಕೇಟ್ ಇರ್ಲಿಲ್ಲ, ಕೇವಲ ಫೋನಲ್ಲಿ ಮಾತ್ರ ಮದುವೆಯಾದ ಫೋಟೋಗಳಿದ್ವು. ಶ್ರದ್ಧಾ ಕರಣ್ ಜೊತೆಗೆ ಹೋಗ್ತೀನಿ ಅಂತಿದ್ದಂತೆ ಇವಳ ತಂದೆ ತಲೆ ಚಚ್ಕೊಂಡಿದ್ದ. ಆಗ ಪೊಲೀಸರು ಮಧ್ಯಪ್ರವೇಶಿಸಿದ್ರು. ಇವಳಿಗೆ ಈಗಿನ್ನು ಇಪ್ಪತ್ತೊಂದು ವರ್ಷ ವಯಸ್ಸು, ಅವಳನ್ನ ನಾವು ಎಲ್ಲಿಗೂ ಕಳಿಸೋದಿಲ್ಲ ಅಂತ ಪೊಲೀಸರು ಶ್ರದ್ಧಾ ತಂದೆ ತಾಯಿಗೆ ಹೇಳಿದ್ರು. ಆಗ ಕೊನೆಗೆ ಶ್ರದ್ಧಾ ತಂದೆ ಒಂದು ಮಾತು ಹೇಳಿದ್ದ, ಅವಳನ್ನ ಎಲ್ಲಿಗೂ ಕಳಿಸೋದಿಲ್ಲ ಅಂತ ನೀವೇ ಹೇಳ್ತಿದ್ದೀರಾ, ಹೀಗಾಗಿ ನನಗೂ ನನ್ನ ಮಗಳಿಗೂ ಇನ್ಮುಂದೆ ಯಾವುದೇ ಸಂಬಂಧವಿಲ್ಲ, ಅವಳಿಗೆ ಏನಾದರೂ ಆದ್ರೆ ಅದಕ್ಕೆ ಇವನೇ ಕಾರಣ ಅಂತ ಕರಣ್ನ ತೋರಿಸಿ ಮಗಳಿಗೆ ಹಿಡಿ ಶಾಪ ಹಾಕಿದ್ದ ಶ್ರದ್ಧಾ ತಂದೆ ತಾಯಿ ಅಲ್ಲಿಂದ ಹೊರಟು ಹೋಗಿದ್ರು. ಕೊನೆಗೆ ಕರಣ್ ಡೀಟೇಲ್ಸ್ ನ ಪಡೆದ ಪೊಲೀಸರು ಇವನ ತಂದೆ ತಾಯಿಯನ್ನು ಪೊಲೀಸ್ ಸ್ಟೇಷನ್ಗೆ ಕರೆಸಿದ್ರು. ಇವತ್ತಿನಿಂದ ಶ್ರದ್ಧಾ ಜವಾಬ್ದಾರಿ ನಿಮ್ಮದು, ನಾವು ಯಾವಾಗ ವಿಚಾರಣೆಗೆ ಕರೆದ್ರು ನೀವು ಶ್ರದ್ಧಾ ಜೊತೆ ಸ್ಟೇಷನ್ಗೆ ಬರಬೇಕು ಅಂತ ಹೇಳಿದ್ರು. ಇನ್ನು ಶ್ರದ್ಧಾ ಹುಚ್ಚಿನಿಂದ ಹೀಗೆ ಪ್ರೀತಿ ಬಲೆಗೆ ಬಿದ್ಲು ಅಥವಾ ನಿಜವಾಗ್ಲೂ ಲವ್ ಆಗಿತ್ತೋ ಅಂತ ಪೊಲೀಸರು ಗೊಂದಲಕ್ಕೀಡಾಗಿದ್ರು. ಶ್ರದ್ಧಾನಂತೆ ದುಡ್ಡಿರೋ ಅದೆಷ್ಟೋ ಹೆಣ್ಣು ಮಕ್ಕಳು ಇಂತಹ ಬಿಕಾರಿಗಳನ್ನ ಒಂದೆರಡು ದಿನಗಳಲ್ಲಿ ಲವ್ ಮಾಡಿ ಬಿಡ್ತಾರೆ. ಹೀಗೆ ಮದುವೆಯಾಗಿ ಒಂದೆರಡು ದಿನ ತೀಟೆ ತೀರಿಸಿಕೊಂಡು ಮತ್ತೆ ಅಪ್ಪ ಅಮ್ಮನ ಜೊತೆ ಹೊರಟು ಹೋಗ್ತಾರೆ. ಇಂತಹ ಅದೆಷ್ಟೋ ಕೇಸ್ಗಳನ್ನ ಪೊಲೀಸರು ನೋಡಿದ್ರು. ಆದ್ರೆ ಶ್ರದ್ಧಾ ಕೇಸ್ ಮಾತ್ರ ವಿಚಿತ್ರವಾಗಿತ್ತು. ಈ ಕೇಸಲ್ಲಿ ಯಾರ ಪ್ರಾಣಕ್ಕೂ ಕುತ್ತು ಬಾರದೆ ಇದ್ದಿದ್ದನ್ನ ನೋಡಿದ ಪೊಲೀಸರು ಸಹ ನಿಟ್ಟುಸಿರು ಬಿಟ್ಟಿದ್ರು. ಅಲ್ಲದೆ ಈ ಕೇಸ್ ಕೋರ್ಟ್ವರೆಗೂ ಹೋಗದೆ ಸ್ಟೇಷನ್ನಲ್ಲೇ ಸುಖಾಂತ್ಯವಾಗಿದ್ದು ನೋಡಿ ಎಲ್ಲರೂ ಸಮಾಧಾನಗೊಂಡಿದ್ರು. ಇನ್ನು ಇವಳು ಮಾಡಿದ್ದು ನಿಜವಾದ ಪ್ರೀತಿನೋ ಅಥವಾ ವಯಸ್ಸಿನ ಪ್ರಭಾವ ಇವಳ ಮೇಲೆ ಬೀರಿ ದೇಹದ ಆಸೆ ತೀರಿಸಿಕೊಳ್ಳೋಕೆ ಹೀಗೆ ಮಾಡಿದ್ಲೋ ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ಚಾನೆಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.